ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿ ಚಲಿಸುವ ಮೋಡಗಳಲ್ಲಿ ಸಿನಿಮಾದಲ್ಲಿ ಹೆಸರು ಮಾಡಿ ಅಭಿನಯಿಸಿದಂಥ ಅತಿ ದೊಡ್ಡ ಕಲಾವಿದೆ ಅಂದರೆ ಅದು ನಟಿ ಸರಿತಾ ಅವರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಸರಿತಾ ಅವರು ಏನಿಲ್ಲ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ನಿಜಕ್ಕೂ ಇದೊಂದು ರೀತಿ ಆಘಾತಕಾರಿ ಇದೊಂದು ವಿಚಾರ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವ್ರಿಗೆ ಅಂತ ನೋಡ್ತಾ ಬಂದರೆ, ಈಗ ಬರೋಬ್ಬರಿ ನೀವು ಗಮನಿಸಿರ್ಬೋದು, ದಶಮುಖ ಎಂಬ ಸಿನಿಮಾದಲ್ಲಿ ಕೊನೆಯ ಸಿನಿಮಾನೂ ಕೂಡ ಆಯಿತು ಸರಿತಾ ಅವರಿಗೆ. ಇದಾದ ನಂತರ ಯಾವ ಸಿನಿಮಾದಲ್ಲೂ ಕೂಡ ಅವರು ಅಭಿನಯಿಸಲಿಲ್ಲ. ಇದಾದ ನಂತರ ಅವ್ರಿಗೆ ಅವಕಾಶಗಳ ಕೊರತೆಯೂ ಉಂಟಾಯಿತು. ಬೇರೆ ಬೇರೆ ಸಿನಿಮಾಗಳಲ್ಲಿ ಅವಕಾಶಗಳು ಕೂಡ ಸಿಗಲಿಲ್ಲ. ಕೆಲವೊಂದು ಬೇರೆ ಬೇರೆ ಭಾಷೆಯಲ್ಲಿ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಮಾತ್ರ ಎಲ್ಲೂ ಕೂಡ ಸಿನಿಮಾ ರಂಗದ ಸಂಪೂರ್ಣವಾಗಿ ದೂರ ಉಳಿದ್ರು. ಒಂದು ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್, ಶಂಕರ್ನಾಗ್, ಅನಂತ್ನಾಗ್ ಅಂತ ಮೇರು ನಾಯಕರ ಜೊತೆ ಅಭಿನಯಿಸಿ ಹೆಸರು ಮಾಡಿದಂಥ ನಟಿ ಸರಿತಾ ಇಂದು ಕಣ್ಮರೆಯಾಗಿದ್ದು ನಿಜಕ್ಕೂ ಕೂಡ ಆಘಾತಕಾರಿ. ಸದ್ಯ ಈಗ ಅವರು ಇತ್ತೀಚೆಗೆ ನೋಡಿದ ತಮಿಳುನಾಡಿನಲ್ಲಿ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಈಗ ಸ್ವಂತ ಆರಾಮಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ ಎಂಬ ಮಾಹಿತಿಗಳು ಇರುವಂಥದ್ದು. ಸದ್ಯಕ್ಕೆ ಫಾರಿನಲ್ಲಿ ಕೂಡ ಅವರೊಂದು ಕೆಲವೊಂದು ಟ್ರಸ್ಟ್ಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ತಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಸಾಮಾಜಿಕ ಕಾರ್ಯಗಳಲ್ಲಿ ಈಗ ತೊಡಗಿಸಿಕೊಂಡಿದ್ದಾರೆ ನಟಿ ಸರಿತಾ ಅವರು. ಬರೋಬ್ಬರಿ 25-28 ವರ್ಷಗಳಿಂದ ಕೂಡ ಸಿನಿಮಾ ರಂಗದ ದೂರ ಉಳಿದು ಈಗ ಏನಿಲ್ಲವಾಗಿದ್ದಾರೆ ಅಂದರೂ ಕೂಡ ತಪ್ಪಾಗ.